ಮನ್ಯಾಗ ಕೂತ್ಕೊಂಡ್ ಮೂವತ್ತೈದರಿಂದ ನಲವತ್ ಸಾವಿರ ರೂಪಾಯಿ ಕಣ್ಣು ಮುಚ್ಕೊಂಡ್ ತೆಗಿತೀರಿ ಈ ಮಿಷನ್ ಇಂದ.
ಹಿಟ್ಟು ಕಲ್ಸೋದಷ್ಟೇ, ಹಾಕ್ಬಿಟ್ರೆ ರಪ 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 ಅಂತ ಬಿಸಾಕುತ್ತೆ. ರೊಟ್ಟಿ ಬಂದ ತಕ್ಷಣ ಬಿಸಿ ಮಾಡೋದು, ಪ್ಯಾಕ್ ಮಾಡೋದು, ಮಾರ್ತಾ ಇರೋದೆ. ರೊಟ್ಟಿ ಮಿಷಿನ್ ಜೊತೆ ಮಿಕ್ಸರ್ ಕೊಡ್ತಾರೆ, ಇದು ಕಾಂಬೋ ಆಫರ್. ಇದರಲ್ಲಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಗುಂಜಲ್ ರೊಟ್ಟಿ, ಅಕ್ಕಿ ರೊಟ್ಟಿ, ಹಪ್ಪಳ, ಪಾನಿಪುರಿ, ಚಪಾತಿ ಇವೆಲ್ಲವೂ ಮಾಡ್ಬೋದು.
ಸಬ್ಸಿಡಿ ಮ್ಯಾಲ ಇವ್ರು ಲೋನು ಕೊಡ್ತಾರ, ಹಂಗ ರೊಟ್ಟಿ ಮಿಷನ್ ಕೊಡ್ತಾರ.
ಮಷೀನ್ ಅಲ್ಲಿ ಹಾರ್ಡ್ ಬರಲ್ಲ, ಕೈಯಿಂದ ಮಾಡೋಕಿನ ಸಾಫ್ಟ್ ಆಗಿ ಬರ್ತವೆ. ಒಳ್ಳೆ business, ಯಾರ ಹತ್ರ ಕೈ ಚಾಚಂಗಿಲ್ಲ. ವಾರಕ್ಕೆ ಹತ್ತರಿಂದ ಹದಿನೈದು ಸಾವಿರ ಆರಾಮಾಗಿ ಅರ್ನ್ ಮಾಡ್ಬೋದು.
ತಗೊಂಡ್ ಹೋಗ್ರಿ ಮಿಷನ್, ತಿನ್ರಿ ರೊಟ್ಟಿ, ಆಗ್ರಿ ಗಟ್ಟಿ, ಹಂಗ business ಮಾಡ್ಕೋರಿ.
ಹೆಣ್ಮಕ್ಳು ಕೈಯಾಗ ಬಳಿ ಏರ್ಸಿ ರೊಟ್ಟಿ ಹೊಡೆದ್ರೆ ಎಷ್ಟು ಖಡಕಾಗಿರ್ತೀವಿ, ನಾವು ತಿಂದವರು ಅಷ್ಟೇ ಖಡಕಾಗಿರ್ತೀವಿ. ಬರೀ ಖಡಕ್ ಆದ್ರೆ ಅಷ್ಟಲ್ಲ, ಖಡಕ್ ಖಡಕ್ ರೊಕ್ಕನೂ ಎಣಿಸ್ಬೇಕಲ್ಲ. ಅದಕ್ಕೆ ನಾನು ನಿಮ್ಗೆ ರೊಟ್ಟಿ ಮಷಿನ್ ಅನ್ನ ಇವತ್ತು ಸಂಪೂರ್ಣವಾಗಿ ನಿಮ್ಗೆ ಅದ್ರ ಡೀಟೇಲ್ಸ್ನ ಹೇಳ್ತೀನಿ. ಅದಕ್ಕೆ ನಾನು ಇವತ್ತು ಹುಬ್ಳಿಗೆ ಬಂದೀನಿ. ಹುಬ್ಳಿಯ ಗಾಮಗಟ್ಟಿಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ರೊಟ್ಟಿ ಮಿಷಿನ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಇವತ್ತು ಡೀಟೇಲ್ಸ್ನ ಹೇಳ್ತೀನಿ. ರೊಟ್ಟಿ ಮಿಷಿನ್ ತಗೊಂಡ್ರೆ ಎಷ್ಟು ಲಾಭ ಐತಿ, ಅದರಿಂದ ಏನ್ ಮಾಡ್ಬೇಕು, ರೊಟ್ಟಿ ಮಾಡಿ ಬ್ಯಾಂಕ್ನಾಗ ರೊಕ್ಕನೂ ಹಾಕ್ಬೋದು, ಮನ್ಯಾಗ ಕುಂತು ಒಳ್ಳೆ business ಮಾಡ್ಬೋದು. ಅದಕ್ಕೆ ನಾನು ಇವತ್ತು ತೋರಿಸ್ತೀನಿ ಬರ್ರಿ ನಿಮಗೆ. ಸೊ ಇದೇ ರೊಟ್ಟಿ ಮಿಷಿನ್ ರೆಡಿ ಮಾಡೋ ಒಂದು factory, Indian Food Machines and Fabrication Works ಅವರ ಮ್ಯಾನುಫ್ಯಾಕ್ಚರ್ ಆಗುವಂತಹ ಒಂದು ಕಂಪನಿ, ಒಂದು ಫ್ಯಾಕ್ಟ್ರಿಯಲ್ಲಿ ಬಂದಿದ್ದೀನಿ. ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ರೊಟ್ಟಿ ಮಿಷಿನ್ ಅಲ್ಲಿ ನಿಮಗೆ first one number one machine ಅಂದ್ರೆ ಇದು. ಇದು ದೊಡ್ಡ ಮಿಷಿನ್, ಯಾಕಂದ್ರೆ ಪರ್ ಅವರ್ಗೆ ಸಾವಿರದಿಂದ ಸಾವಿರದ ಇನ್ನೂರು, ಹೆಚ್ಚು ಕಮ್ಮಿ ಆಗಿ ನೀವು ಚಾಲೆಂಜ್ ಮಾಡ್ತೀರಂದ್ರೆ ಸಾವಿರದ ಮುನ್ನೂರುವರೆಗೂ ಪರ್ ಅವರಿಗೆ ಒಂದು ಗಂಟೆಗೆ ರೊಟ್ಟಿ ಹೊಡೆದು ಬಿಸಾಕುತ್ತೆ. ಪಟ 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 ಹಿಟ್ಟು ಕಲ್ಸಾಕದಷ್ಟೇ, ತೆಗೆದು ಹಂಗೆ ಬಿಸಾಕ್ತಿರುತ್ತೆ. ಏನ್ ಯೂಸ್ ಅಂತ ಹೇಳ್ತೀನಿ ಕೇಳ್ರಿ. ಸಾವಿರದ ಇನ್ನೂರು ರೊಟ್ಟಿ ಮಾಡಿದ್ರೆ ಬೇರೆಯವರಿಗೆ ಕಾಂಪಿಟೇಷನ್ ಮಾಡ್ಬೋದು. ಯಾಕಂತ ಹೇಳ್ತೀನಿ ಕೇಳಿ. ತಿಂಗಳಿಗೆ ನೀವು ಮನಸ್ಸು ಮಾಡಿದ್ರೆ ಹತ್ತು ಸಾವಿರ ರೊಟ್ಟಿ ಮಾರ್ಬೋದು, ಹದಿನೈದು ಸಾವಿರ ಹೋಗ್ಲಿ ಇಪ್ಪತ್ತು ಸಾವಿರ ರೊಟ್ಟಿ ಮಾರ್ಬೋದು. ಹೆಂಗೆ ಹೆಂಗಂತ ಹೇಳ್ತೀನಿ ಕೇಳಿ. ಒಂದು ವೇಳೆ ನೀವೇನಾದ್ರೂ ರೊಟ್ಟಿ ಮಾಡಿದ್ರೆ ಇಡೀ ಊರಿಗೆ ಊರೇ ತಿನ್ನಿಸ್ಬೋದು ಆರಾಮಾಗಿ. ರೊಟ್ಟಿ ಹೆಂಗ್ ಹೋಗ್ತಿರ್ತಾವೋ ಹಂಗ್ ದುಡ್ಡು ಬರ್ತಾನೆ ಇರುತ್ತೆ. ಅವಾಗ ನೀವು ಆರಾಮಾಗಿ business ಅನ್ನ ಮಾಡ್ಬೋದು. ರೊಟ್ಟಿ ಮೆಷಿನ್ ಅಲ್ಲಿ ಸಿಕ್ಕಾಪಟ್ಟೆ ಹಣ ಮಾಡ್ಬೋದು. ಇದು ದೊಡ್ಡ ಮಿಷಿನ್. ಯಾಕೆ ಹೇಳಿ, ಆಮೇಲೆ ನೀವು ವರಿನೇ ಮಾಡ್ಬೇಕಾಗಿಲ್ಲ. ಏ ಇದಕ್ಕೇನೋ ಕರೆಂಟ್ ಬೇಕು ಅದು ಬೇಕು ಅಂತದೇನಿಲ್ಲ. ಮನೇಲಿ ಬಳಸೋ ಕರೆಂಟು, ಮನೆಯಲ್ಲಿ ಏನು one H P motor use ಮಾಡ್ತಿರಲ್ಲ ಅದೇ ಯೂಸ್ ಮಾಡೋ ಮಷಿನ್ ಇದು. ಅದೇ ಕರೆಂಟಲ್ಲಿ ಆರಾಮಾಗಿ ರೊಟ್ಟಿ ಮಾಡ್ಬೋದು. ಒಂದು ಗಂಟೆಗೆ ಸಾವಿರದ ಇನ್ನೂರು ಅಂದ್ರೆ ಕಡಿಮೆ ಅಲ್ಲ. ಇದು ನಂಬರ್ ಒನ್ ಮಿಷಿನ್. ಇದು ಬೇಕಂದ್ರೆ ಇದನ್ನು ತಗೋಬಹುದು ನೀವು. ಇದು ರೊಟ್ಟಿ ಮಿಷಿನ್ ಅಲ್ಲಿ ಎರಡನೇದು. ಇದನ್ನ ಸೆಕೆಂಡ್ ರಾಜ ಅಂತಾರೆ. ಏನಕ್ಕಂದ್ರೆ ಈಗ ದೊಡ್ಡ ಮಿಷಿನ್ ಆಗ್ಲಿಲ್ಲ ಅಂದ್ರೆ ನಮಗೆ ಎರಡು ಸಣ್ಣ ಸ್ವಲ್ಪ ಬಜೆಟ್ ನಲ್ಲಿ, ಇನ್ನು ಸ್ವಲ್ಪ ಬಜೆಟ್ ನಲ್ಲಿ ಕಡಿಮೆದು business ಚೆನ್ನಾಗಿ ಆಗ್ಬೇಕಂದ್ರೆ ಇದು ಎರಡನೇ ಮಿಷಿನ್ ರೊಟ್ಟಿಯಲ್ಲಿ. ಇದನ್ನು ಸೇಮ್, ಬಟ್ ಏನಂದ್ರೆ ಒಂದು ಗಂಟೆಗೆ ಎಂಟ್ನೂರ ಐವತ್ತರಿಂದ ಸಾವಿರ ರೊಟ್ಟಿ ಕೊಡುತ್ತೆ. ಹಿಟ್ಟು ಕಲ್ಸೋದಷ್ಟೇ, ಹಾಕ್ಬಿಟ್ರೆ ರಪ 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 ಅಂತ ಬಿಸಾಕುತ್ತೆ. ರೊಟ್ಟಿ ಬಂದ ತಕ್ಷಣ ಬಿಸಿ ಮಾಡೋದು, ಪ್ಯಾಕ್ ಮಾಡೋದು, ಮಾರ್ತಾ ಇರೋದೆ. ನಿಮ್ಮ ಹೆಸರಲ್ಲಿ ರೊಟ್ಟಿ ಕೇಂದ್ರ ಶುರು ಮಾಡಿಬಿಟ್ಟು ಮನೇಲಿ ನೀವು ಯಾರೇ ಇರ್ಲಿ, ಖಾಲಿ ಇರಿ, ಖಾಲಿ ಟೈಮಲ್ಲಿ ಮಾಡ್ಕೊಳ್ಳಿ, ಪಾರ್ಟ್ ಟೈಮ್ ಜಾಬ್ ಅಂತ ಯಾರಾದ್ರೂ ಮಾಡ್ಕೊಳ್ಳಿ. ಒಳ್ಳೆ business, ಯಾರ ಹತ್ರ ಕೈ ಚಾಚಂಗಿಲ್ಲ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗದೇ ಇಲ್ಲ. ಅಷ್ಟೊಂದು ಒಳ್ಳೆ ಮಿಷಿನ್ ಇದು. ಎರಡನೇ ಸ್ಥಾನ ಇದು. ಇದು ಮೂರನೇ ಮಿಷಿನ್. ಇದೇನಪ್ಪಾ ಅಂದ್ರೆ ಗಂಟೆಗೆ ಐದ್ನೂರ ಐವತ್ತರಿಂದ ಏಳ್ನೂರು ಆರಾಮಾಗಿ ರೊಟ್ಟಿ ತಗೋಬಹುದು. ಇದು ನೀವು ಮನೇಲಿ ಇಟ್ಕೊಂಡ್ರೆ ಚಟಾರ್ ಅಂತ ಆರ್ಡರ್ ಹೇಳ್ಬಿಡ್ತಾರೆ, ಅವಾಗ ನೀವು ಚಟಾರ್ ಅಂತ ಮಾಡ್ಕೊಳ್ಸ್ಬೋದು. ಒಂದು ವಾರಕ್ಕಿಂತ ಮುಂಚೆನೂ ನಿಮ್ಗೆ ಆರ್ಡರ್ ಕೊಡ್ತಾರೆ. ಗಂಡು ಮಕ್ಳು ಇಲ್ಲ ಅಂದ್ರೂ ಬರೀ ಹೆಣ್ಮಕ್ಳೇ ಮಾಡ್ಬೋದು. ಏನಂದ್ರೆ ಹೋಟೆಲ್ಗಳು ಯಾವ್ದಾದ್ರು ಇದ್ರೆ ಹೋಟೆಲ್ಗಳಿಗೆ ಕೊಡ್ಬೋದು, ಓಣಿಲ್ ತಿನ್ನಿಸ್ಬೋದು, ಪಕ್ಕದ ಓಣಿಲ್ ತಿನ್ನಿಸ್ಬೋದು, ಎಲ್ರಿಗೂ ತಿನ್ನಿಸ್ಬೋದು, ಡಾಬಾ ಕೊಡ್ಬೋದು. ಒಳ್ಳೆ ರೊಟ್ಟಿ ಮಾಡ್ತಿದ್ರ ಅಂತ ಗೊತ್ತಾಯ್ತಂದ್ರೆ ಎಲ್ರು ನಿಮ್ಗೆ ಆರ್ಡರ್ ಕೊಡ್ತಾರೆ. ಯಾಕಂದ್ರೆ ಈ ಮಷೀನಲ್ಲೂ ಸಹ ಎಷ್ಟು ದುಡಿಬೋದು ಗೊತ್ತಾ? ಮಿನಿಮಮ್ ಏನಿಲ್ಲ ಅಂತ ಮನಸ್ಸು ಮಾಡಿದ್ರು ಇದರಲ್ಲಿ ನೀವು ಒಂದರಿಂದ ಒಂದೂವರೆ ಲಕ್ಷ ದುಡಿಬೋದು. ಅಷ್ಟು ಒಳ್ಳೆ ಮಿಷಿನ್ ಇದು. ನೋಡಿ, ಇದು ನಾಲ್ಕನೇ ಮಿಷಿನ್. ಒಂದು, ಎರಡು, ಮೂರು, ಇದು ನಾಲ್ಕನೇ ಐಟಮ್ ಮಷಿನ್ ಅಲ್ಲಿ, ರೊಟ್ಟಿ ಮಿಷಿನ್ ಅಲ್ಲಿ ನಾಲ್ಕನೇ ಐಟಮ್. ಗಂಟೆಗೆ ಮುನ್ನೂರ ಐವತ್ತರಿಂದ ನಾನ್ನೂರು. ಫ್ರೀ ಟೈಮಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಯಲ್ಲಿಟ್ಟು business ಮಾಡ್ಬೋದು. ಇಡೀ ಓಣಿ, ಬಗಲು ಓಣಿ ಎಲ್ಲ ತಿನ್ಸ್ಬೋದು. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಇಂಪಾರ್ಟೆಂಟ್ ಮಾಹಿತಿ. ಯಾರ್ದಾದ್ರೂ ಪಿ ಜಿ ಇದ್ರೆ, ಸಣ್ಣದ ಹಾಸ್ಟೆಲ್ ಇದ್ರೆ, ಆ ಪಿ ಜಿಗೆ ಹಾಸ್ಟೆಲ್ಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ರಪ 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 ಅಂತ ಬಡ್ಕೊಂಡು ಕೂಡೋಷ್ಟೊಟ್ಟಿಗೆ ಇವ್ರು ರಪ ರಪ ಹಾಸ್ಕೊಂಡು ಅಲ್ಲೇ ಹೋಗ್ಬಿಡ್ತಾರೆ. ನೀವು ರೊಟ್ಟಿ ಬಿಸಿ ಆಗಲ್ಲ, ಅವ್ರು ತಿನ್ನಲ್ಲ. ಅದಕ್ಕೆ ಸಟ ಸಟ್ ಪಟ ಪಟ್ ಹೆಂಗ್ ಬಿಸಾಕ್ತವೆ ಗೊತ್ತಾ ರೊಟ್ಟಿಗಳು. ಹಿಟ್ಟು ಹಾಕಿದೆ ತಡ ಹೊಟ್ಟೆನೂ ತುಂಬುತ್ತೆ, ಬರೋ ಹಣದಿಂದ ನಿಮ್ ಜೀವನನೂ ನಡೆಯುತ್ತೆ. ನಾಲ್ಕು ಮಿಷಿನ್ ಆಯ್ತು, ಇದು ಐದನೇ ಮಿಷಿನ್ ನೋಡ್ರಿ. ಇದು ಮಿನಿ ಮಿನಿ ಮಿಷಿನ್. ಇದು ಹೋಮ್ ಕ್ವೀನ್ ಅಂತಾರೆ, ಅಂದ್ರೆ ಮನೆ ಕಿಚನ್ ರಾಣಿ ಇದು. ರಾಣಿ ಅಂದ್ರೆ ನೀವು ಆರಾಮ ಕಿಚನ್ ಅಲ್ಲಿ ಎಲ್ಲಿ ಬೇಕು ನೀವೇ ಆರಾಮಾಗಿ ಎತ್ತಿಟ್ಕೋಬಹುದು. ಕಿಚನ್ ಬೇಕಾ ಕಿಚನ್, ರೊಟ್ಟಿ ಮುಗಿಸ್ಕೊಂಡು ಕೆಳಗಿಡ್ತಾರ ಕೆಳಗಿಡ್ರಿ, ಅಟ್ಟದ ಮೇಲೆ ಇಡ್ತಾರ ಅಟ್ಟದ ಮೇಲೆ ಇಡ್ರಿ, ಆರಾಮ್ ನೋಡ್ರಿ. ಇಲ್ಲಿ ನೋಡ್ರಿ, ಒಂದೇ ಕೈಯಾಗೆ. ಇದು ಗಂಟೆಗೆ ಇನ್ನೂರಿಂದ ಇನ್ನೂರ ಐವತ್ತು ರೊಟ್ಟಿ ಕೊಡುತ್ತೆ. ದೊಡ್ಡ ಫ್ಯಾಮಿಲಿ ಐತಪ್ಪ ನಮ್ದು, ಪಟ ಪಟ ರೊಟ್ಟಿ ಮಾಡೋಕ್ಕಾಗಲ್ಲ, ಒಂದ್ ರೊಟ್ಟಿ ಬಿಸಿ ಮಾಡಿರ್ತೀವಿ, ತಟ್ಟೆಲಿ ಹಾಕಿರ್ತೀವಿ, ತಣ್ಣಗಾಗುತ್ತೆ, ಈ ಕಡೆ ಕೈಲಿ ಒಣಗೋಗುತ್ತೆ, ಅಂಥದ್ದೇನು ರಿಸ್ಕ್ ಇಲ್ಲ. ಇದರಲ್ಲಿ ರೊಟ್ಟಿ ಮಾಡಿದ್ರೆ ದೊಡ್ಡ ಫ್ಯಾಮಿಲಿ ಇರೋರಿಗೆ ಮನೆ ತುಂಬ ರೊಟ್ಟಿ, ಯಾರಿಗೂ ಇಲ್ಲ ಅಂತಿಲ್ಲ, ಅಷ್ಟು ಒಳ್ಳೆ ರೊಟ್ಟಿ ಕೊಡುತ್ತೆ. ಆ್ಯಂಡ್ ಇನ್ನೊಂದೇನಂದ್ರೆ ಇದರಿಂದನೂ business ಮಾಡ್ಬೋದು ನೀವು. ತಿಂಗಳಿಗೆ ಅಮ್ಮಮ್ಮ ಅಂದ್ರೆ ಒಂದು ಗಂಟೆಗೆ ಇನ್ನೂರ ಐವತ್ತು ಅನ್ಕೊಳ್ಳಿ, ದಿನಕ್ಕೆ ಇನ್ನೂರ ಐವತ್ತೇ ಮಾಡಿ, ತಿಂಗಳಿಗೆ ಐದ್ ಸಾವಿರ ರೊಟ್ಟಿ ಮಾರ್ರಿ, ಎಷ್ಟಾಯ್ತು? ಐದ್ ಸಾವಿರ ಇಂಟು ಎಂಟು, ಐದ್ ಸಾವಿರ ಇಂಟು ಆರು, ಐದ್ ಸಾವಿರ ಇಂಟು ಹತ್ತು. ರೊಟ್ಟಿ ಒಂದು ರೊಟ್ಟಿ ಏನ್ ಬೆಲೆ ಇದೆ ಗೊತ್ತಾ? ಆ ರೊಟ್ಟಿ ಕೊಡುತ್ತೆ. ಲೆಕ್ಕ ಮಾಡ್ಕೊಂಡು ನಮಗ್ ನಮ್ಮ ಬಜೆಟ್ ಅಲ್ಲಿ ಸಾಕು, ನಾವು ಇಷ್ಟೇ business ಮಾಡ್ತೀವಿ ಅನ್ನೋರಿಗೆ ಇದು. ರೊಟ್ಟಿ ಮಿಷಿನ್ ಜೊತೆ ಮಿಕ್ಸರು ಕೊಡ್ತಾರೆ. ಇದು ಕಾಂಬೋ ಆಫರ್. ಮಿಕ್ಸರು ಅಂಡ್ ನಿಮ್ಗೆ ಬಿ- ರೊಟ್ಟಿ ಬಿಸಿ ಮಾಡೋಕೆ ಗ್ಯಾಸ್ ಸ್ಟವ್ನು ಕೊಡ್ತಾರಂದ್ರೆ, ಈಗ ಮಿಕ್ಸರ್ ನೋಡ್ರಿ, ಈ ಮಿಕ್ಸರ್ನಾಗ ಹಿಟ್ಟು ಕಲ್ ಸ್ವಲ್ಪ ಹಾಕ್ಬಿಟ್ರೆ ಸಾಕು. ಹೆಣ್ಮಕ್ಳು ಬೇಕಂತಾನೆ ಇಲ್ಲ, ಹೆಣ್ಮಕ್ಳು ಇರ್ಲಿಲ್ಲ ಅಂದ್ರೂ ಮನ್ಯಾಗ ಗಂಡ್ಮಕ್ಳು ಆರಾಮಾಗಿ ಕಲ್ಸ್ಬೋದು ನೋಡ್ರಿ. ನೀವು ರೊಟ್ಟಿ ಮಾಡ್ಬೇಕಾದ್ರೆ ವೇಸ್ಟೇಜ್ ಅನ್ನ ತೆಗೆಯೋದು ಬೇಕಾಗಿಲ್ಲ, ಯಾಕಂದ್ರೆ ಈ ಸ್ಪೆಷಲ್ ಬೆಲ್ಟ್ ಇರೋದ್ರಿಂದ ವೇಸ್ಟೇಜ್ ತಾನೇ ತಕ್ಕೊಳ್ಳುತ್ತೆ. ಒಂದು ಒಳ್ಳೆ ರೊಟ್ಟಿನ ಈ ಇಂಡಿಯನ್ ಫುಡ್ ಮಷಿನ್ ಕೊಟ್ಟಿದೆ ನೋಡಿ. ನೋಡಿ, ಬಂಗಾರದಂತ ರೊಟ್ಟಿ ರೀ, ಮೆತ್ತನ ರೊಟ್ಟಿ ಅಂದ್ರೆ ಇದೆ ನೋಡಿ. ಇಂಥ ಒಳ್ಳೆ ರೊಟ್ಟಿ ಎಲ್ಲಿ ಸಿಗುತ್ತೆ? ವ್ಯಾಪಾರ ಮಾಡಿದ್ರೆ ಅದು ಹೆಂಗ ರೊಕ್ಕ ಬ್ಯಾಂಕ್ನಾಗ ಜಮಾ ಆಗಲ್ಲ, ನೀವೇ ಹೇಳ್ರಿ. ಬರೀ ರೊಟ್ಟಿ ಅಷ್ಟೇ ಅಲ್ಲ, ಇದರಲ್ಲಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಗುಂಜಲ್ ರೊಟ್ಟಿ, ಅಕ್ಕಿ ರೊಟ್ಟಿ, ಹಪ್ಪಳ, ಪಾನಿಪುರಿ, ಚಪಾತಿ ಇವೆಲ್ಲವೂ ಮಾಡ್ಬೋದು.
ಈ ರೊಟ್ಟಿ ಮಿಷಿನ್ ಅಲ್ಲಿ ಬರುವಂತ ರೊಟ್ಟಿನ ನಾವು ಮನ್ಯಾನವರು ತಿನ್ಬೋದು, ಹಂಗ ಇದನ್ನ business ಮಾಡ್ಬೋದು. ಹಂಗಂತೇಳಿ ಈಗ ಆಲ್ರೆಡಿ ನಾನು ಹೇಳಾತನಲ್ರಿ, ನನ್ನ ಕಡೆಕ ರೊಟ್ಟಿ ಮಿಷಿನ್ ಆಲ್ರೆಡಿ ತಗೊಂಡ್ ಹೋಗೇನಿ. ಈಗ ನಮ್ಮ ಅಕ್ಕಗೆ ಒಂದು ರೊಟ್ಟಿ ಮಿಷನ್ ಅಂತ ಹೇಳಿ ಹೇಳಿ ಕಳ್ಸಿದ್ಲು, ಹಂಗಾಗಿ ಮತ್ತೊಂದು ರೊಟ್ಟಿ ಮಿಷನ್ಗೆ ನಾ ಆರ್ಡರ್ ಕೊಡಾಕ್ ಬಂದೇನ್ರಿ. ಮನ್ಯಾಗ ಕುಂತ್ಕೊಂಡು ಏನ್ ಮಾಡ್ಬೇಕು, ಕೈಯಾಗ ರೊಕ್ಕಿಲ್ಲ, ಗಂಡ ಮಕ್ಕಳದು ಹೊಟ್ಟಿನೂ ತುಂಬಕಲ್ಲ ಅಂದಾಗ ಈ ರೊಟ್ಟಿ ಮಿಷನ್ ನೋಡಿದೀನ್ರಿ. ಹಂಗ ಒಂದ್ ರೊಟ್ಟಿ ಮಿಷನ್ ಯಾಕೆ ಆರ್ಡರ್ ಮಾಡ್ಬಾರ್ದು ಅಂತ ದೇವ್ರ ಮೇಲೆ ಭಾರ ಹಾಕಿ ರೊಟ್ಟಿ ಮಿಷನ್ ಆರ್ಡರ್ ಮಾಡಿದ್ರೆ ಎಂತ business ಅಂತೀರಿ. ಮನ್ಯಾಗ ಗಂಡ ಮಕ್ಕಳದು ಹೊಟ್ಟಿನೂ ತುಂಬತತಿ, ಯಾಕಂದ್ರೆ ರೊಟ್ಟಿ ಅಂದ್ರೆ ಯಾರಿಗೂ ಇಷ್ಟ ಇಲ್ಲ, ಎಲ್ಲಾರ್ಗೂ ಇಷ್ಟ. ಹಂಗ business ಆಕತ್ರಿ. ಮನ್ಯಾಗ ಕೂತ್ಕೊಂಡ್ ಮೂವತ್ತೈದರಿಂದ ನಲವತ್ ಸಾವಿರ ರೂಪಾಯಿ ಕಣ್ಣು ಮುಚ್ಕೊಂಡ್ ತೆಗಿತೀರಿ ಈ ಮಿಷನ್ ಇಂದ. ಮಿಷನ್ ತಗೊಂಡ್ ಹೋಗಾಕ ರೊಕ್ಕ ಇಲ್ಲ ಅಂತ ಹೇಳಿ ಯೋಚನೆ ಮಾಡಾಕತ್ತೀರಿ, ಆ ಯೋಚನೆನೇ ಬಿಟ್ಟಾಕ್ರಿ. ಯಾಕಂದ್ರ ಸಬ್ಸಿಡಿ ಮ್ಯಾಲ ಇವ್ರು ಲೋನು ಕೊಡ್ತಾರ, ಹಂಗ ರೊಟ್ಟಿ ಮಿಷನ್ ಕೊಡ್ತಾರ. ಮತ್ತೆ ಯಾಕೆ ಯೋಚನೆ ಮಾಡತ್ತೀರಿ? ತಗೊಂಡ್ ಹೋಗ್ರಿ ಮಿಷನ್, ತಿನ್ರಿ ರೊಟ್ಟಿ, ಆಗ್ರಿ ಗಟ್ಟಿ, ಹಂಗ business ಮಾಡ್ಕೋರಿ.
ಸ್ಪೆಷಾಲಿಟಿ ಏನಂದ್ರೆ, ಬೇರೆ ಕಡೆ ನೀವು ಮಷಿನ್ಸ್ ತಗೊಂಡ್ರೆ ಒಳ್ಳೆ ಸರ್ವಿಸ್ ಇರಲ್ಲ. ಮಷಿನ್ ಕೊಟ್ಟ ತಕ್ಷಣ ಫೋನ್ ಸಹ ಎತ್ತಲ್ಲ. ಬಟ್ ಇವ್ರು ಹಂಗಲ್ಲ, ಸಾವಿರ ಮಿಷನ್ ತಗೋರಿ, ಸಾವಿರ ಕಿಲೋಮೀಟರ್ ದೂರ ಇದ್ರು ಸರ್ ಮಿಷಿನ್ ಹಿಂಗ್ ಆಗೈತೆ ಅಂತ ಹೇಳಿದ ತಕ್ಷಣ ಬಂದು ಟಕ ಟಕ್ ಅಂತ ಸರ್ವಿಸ್ ಮಾಡ್ಕೊಡ್ತಾರೆ. ನಿಮ್ಗೆ ಯಾರಿಗೆ ಹತ್ರದಲ್ಲಿ hubli ಆಗುತ್ತೆ, hubli ಆಫೀಸಿಗೆ ಬನ್ನಿ, ಆಫೀಸು ಸಿಗುತ್ತೆ, ರೊಟ್ಟಿ ಮಿಷಿನ್ ನೋಡ್ಬೋದು, ಅಂಡ್ ಫ್ಯಾಕ್ಟ್ರಿನೂ ಇಲ್ಲೇ ಇರುತ್ತೆ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ, Raichur District Lingasugur ತಾಲೂಕಲ್ಲೂ ಸಹ ಇವ್ರದ್ದೇ ಆಫೀಸ್ ಇದೆ, ಅಲ್ಲೂ ನಿಮಗೆ ರೊಟ್ಟಿ ಮಿಷನ್ ಸಿಗುತ್ತೆ. ಡಿಸ್ಪ್ಲೇ ಮೇಲೆ ನಂಬರ್ ಇದೆ, ಕಾಲ್ ಮಾಡಿ. ಯಾವ ಮೂಲೆಯಲ್ಲಾದ್ರೂ ಇರ್ರಿ, ನಿಮಗೆ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡ್ತಾರೆ.